ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಕೆಲವೊಮ್ಮೆ ನೀನು ಮಾಡುವ ಕಾರ್ಯದಲ್ಲಿ ಬೇರೆಯವರಿಗೆ ಸಹಾಯವಾದರೂ ನಿನಗೆ ಏನು ಪ್ರಯೋಜನವೆಂದು ನಿನಗೆ ಅನಿಸಬಹುದು. ನೀನು ಒಪ್ಪಿಕೊಂಡಿರುವ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಿ ಮುಗಿಸಬೇಕೆನ್ನುವುದು ಮಾತ್ರವೇ ನಿನ್ನ ಉದ್ದೇಶವಾಗಿರಲಿ. ಅದನ್ನು ನಾನು ನಿನಗೆ ನೀಡಿರುವ ಕಾರ್ಯವೆಂದು ಭಾವಿಸಿ ಸಂತೋಷವಾಗಿ ಮಾಡು. ನೀನು ಕಾದುಕೊಂಡಿರುವ ಈ ಸಮಯದಲ್ಲಿ ನಿನ್ನಿಂದ ಒಳ್ಳೆಯ ಕಾರ್ಯವನ್ನು ಮಾಡಿಸಲು, ನಿನ್ನ ಚಿಂತೆಗಳಿಂದ ನಿನ್ನ ಗಮನವನ್ನು ತಿರುಗಿಸಲೆಂದೇ ನಾನು ನೀಡಿರುವ ಕಾರ್ಯವೆಂದು ಭಾವಿಸು. ನೀನು ಮಾಡುವ ಕಾರ್ಯ ಯಾವುದೇ ಆಗಿದ್ದರೂ ನಿನಗೆ ತಕ್ಕ ಫಲ ಸಿಗುತ್ತದೆ. ನಿನ್ನ ಹಿತದಲ್ಲಿ ಎಲ್ಲ ಇರುತ್ತದೆ. ದಿನವೂ ನೀನೇ ತನ್ನ ಪ್ರೇರಣೆಯಾಗಿರು, ನೀನೇ ಬಲವಾಗಿರು. ನಾನೆಲ್ಲಿ ಹೋಗುವುದು? ನೀನಿರುವ ಸ್ಥಳವೇ ನನ್ನದು. ನೀನು ಮಾಡುವ ಸೇವೆ ದೊಡ್ಡದೋ ಚಿಕ್ಕದೋ, ನೀನು ಮಾಡುವ ಪೂಜೆ ದೊಡ್ಡದೋ ಚಿಕ್ಕದೋ, ನಿನ್ನ ಭಕ್ತಿ, ನಿನ್ನ ಸಮರ್ಪಣೆ ದೊಡ್ಡದಾಗಿರಲಿ. ಯಾರು ಏನೇ ಹೇಳಿದರೂ ನೀನು ಮಾಡುವ ಕೆಲಸದಲ್ಲಿ ನಿನಗೆ ತೃಪ್ತಿ ಇರಲಿ. ತೃಪ್ತಿ ಇದ್ದರೆ ನಂಬಿಕೆ ಇರುತ್ತದೆ. ನಂಬಿಕೆ ಇದ್ದರೆ ನಿನ್ನಿಂದ ಎಲ್ಲವನ್ನು ಬದಲಾಯಿಸಬಹುದು, ಎಲ್ಲವನ್ನು ಪಡೆಯಬಹುದು, ಎಲ್ಲವನ್ನೂ ಸಾಧಿಸಬಹುದು. ನನ್ನ ಮಗುವೇ, ನಿನ್ನ ಹಾಗೆ ಯಾರೂ ಇಲ್ಲವೆಂದು ತಿಳಿದುಕೋ. ಅದೇ ಸಮಯ ನಿನ್ನ ಹಾಗೆ ಎಲ್ಲರೂ ಇರಬೇಕೆನ್ನುವ ಅಗತ್ಯವೂ ಇಲ್ಲ. ಎಲ್ಲರ ಅವರವರ ಅನನ್ಯತೆ ಇರುತ್ತದೆ. ನೀನು ಅನನ್ಯ, ಅನನ್ಯವಾಗಿಯೇ ಇರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.